ಎರಡು ಸಾವಿರದ ಇಪ್ಪತ್ತಾರರ ವೃಶ್ಚಿಕ ರಾಶಿಗೆ ವ್ಯವಹಾರ, ಧೈರ್ಯ ಮತ್ತು ವ್ಯಾವಹಾರಿಕ ಬೆಳವಣಿಗೆಗಿಷ್ಟವೆಂದು ಹೇಳಬಹುದು. ಈ ವರ್ಷ ನಿಷ್ಠೆ, ತಾಳ್ಮೆ ಮತ್ತು ಯುಕ್ತಿಯೊಂದಿಗೆ ಮುಂದುವರಿಯುವವರು ಯಶಸ್ಸನ್ನು ಕಾಣುತ್ತಾರೆ. ಕರಿಯರ್: ದಶಕದ ಆರಂಭದಲ್ಲಿ ನಿಧಾನ ಪ್ರಗತಿ, ಆದರೆ ಮಾರ್ಚ್ ನಂತರ ಶಕ್ತಿಯುತ ಬೆಳವಣಿಗೆ ಇದೆ. ನೇತೃತ್ವ ಸಾಮರ್ಥ್ಯ, ಗೌರವ ಮತ್ತು ಮಾನ್ಯತೆ ಹೆಚ್ಚಿಸುವ ಬಹುತೇಕ ಅವಕಾಶಗಳು ಈ ವರ್ಷ ಸಿಗುತ್ತವೆ. ಉದ್ಯೋಗ ವಲಸೆ, ನೇಮಕಾತಿ ಅಥವಾ ಪ್ರಮೋಷನ್ ಅಥವಾ ಹೊಸ ಕೆಲಸದ ಅವಕಾಶಗಳೂ ಇರಬಹುದು. ಒಟ್ಟು ಧೈರ್ಯ ಮತ್ತು ಯುಕ್ತಿಯಿಂದ ನಿಮ್ಮ ತಾಳ್ಮೆಯ ಫಲ ಸಿಗಲಿದೆ. ಆರ್ಥಿಕ ಸ್ಥಿತಿ: ವಾರ್ಷಿಕ ಆರ್ಥಿಕ ಬೆಳವಣಿಗೆ ಸ್ಥಿರವಾಗಿ ಉತ್ತಮಗೊಳ್ಳುತ್ತದೆ. ಮೊದಲ ತಿಂಗಳುಗಳಲ್ಲಿ ಖರ್ಚು ಅಥವಾ ಹೂಡಿಕೆಯಲ್ಲಿ ಜಾಗರೂಕತೆ ಬೇಕು. ಹೆಚ್ಚು ಲಾಭದಾಯಕ ಹೂಡಿಕೆಗಳು ಹಾಗೂ ಸಂಪತ್ತಿನ ಆರಂಭಿಕ ಫಲಗಳು ಮಧ್ಯ ನಂತರ ಅಪೇಕ್ಷಿಸಲಾಗಿದೆ. ಅಗತ್ಯರಹಿತ ವೆಚ್ಚ ಅಥವಾ ಅಪಾಯಕಾರಿ ಹೂಡಿಕೆಯಿಂದ ದೂರವಿರಿ. ಪ್ರೇಮ ಮತ್ತು ಸಂಬಂಧಗಳು: ಆರಂಭದಲ್ಲಿ ತಪ್ಪು ಕಲ್ಪನೆ ಅಥವಾ ಆಸಕ್ತಿಯ ಗೊಂದಲಗಳು ಸಂಭವಿಸಬಹುದು. ಸಹಜ ಸಂವಹನ ಮತ್ತು ನಂಬಿಕೆ ಬೆಳೆಸುವುದಾದರೆ ಸಂಬಂಧಗಳು ಬಲವಾಗಿ ಬೆಳೆಯುವುವು.